ಸ್ನೇಹಿತರೆ, ಮನುಷ್ಯ ಮಾತ್ರವಲ್ಲ, ಪ್ರಾಣಿಗಳು ಕೂಡ ಅತೀವ ನೋವಾದಾಗ, ಸಂಕಟವಾದಾಗ ಕಣ್ಣೀರಿನ ಮೂಲಕ ತಮ್ಮ ವೇದನೆಯನ್ನ ತಿಳಿಸ್ತಾವೆ ಅನ್ನೋದು ತಿಳಿದಿರುವಂಥದ್ದೇ. ಕಣ್ಣೀರು ಅಂದ್ರೆ ಅದು ಭಾವನೆಗಳ ಪಿಸುಮಾತು. ಒಬ್ಬ ಆಕ್ರೋಶ ಭರಿತನಾಗಿದ್ದರೆ ಅಂಥವರನ್ನ ನಿಂತು ನೋಡುವವರೇ ಹೆಚ್ಚು ಮಂದಿ. ಆದರೆ ಒಬ್ಬ ಆಕ್ರಂದಿಸುತ್ತಿದ್ದಾಗ ಮನಸ್ಸು ಕರಗಿ ಅವರನ್ನ ಸಮಾಧಾನ ಮಾಡುವ ಮನಸ್ಥಿತಿಗಳು ನಿಜಕ್ಕೂ ಮುಂದೆ ಬರುತ್ತವೆ. ಅಂತಹ ನಿಗೂಢ ಶಕ್ತಿ ಕಣ್ಣೀರಿಗಿದೆ. ಇವತ್ತಿನ ಎಪಿಸೋಡ್ನಲ್ಲಿ ಕಣ್ಣೀರಿನ ಬಗ್ಗೆ ವೈಜ್ಞಾನಿಕವಾಗಿಯೂ ತಿಳಿಯೋಣ, ಹಾಗೆ ಸೃಷ್ಟಿಯ ರಹಸ್ಯದಲ್ಲಿ ಕಣ್ಣೀರಿನ ಪಾತ್ರ ಎಂಥದ್ದು ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಇದು ಭಾವನೆಗಳ ಸೇತುವೆಯಾಗಲಿ. ನಿಮ್ಮೆಲ್ಲರ ಬೆಂಬಲ, ಪ್ರೋತ್ಸಾಹ ಹೀಗೆ ಇರಲಿ. ಸ್ನೇಹಿತರೆ, ಒಂದು ಮಗು ಅಮ್ಮನಿಗಾಗಿ ಅಳುವುದು, ಅಮ್ಮ ಮಗುವಿನ ಭವಿಷ್ಯಕ್ಕಾಗಿ ಕೊರಗುವುದು, ಓರ್ವ ಪ್ರೇಮಿ ತನ್ನ ಪ್ರೀತಿಗಾಗಿ ಆಕ್ರಂದಿಸುವುದು, ಓರ್ವ ಅಸಹಾಯಕ ತನ್ನ ಕಷ್ಟ ನೆನೆದು ಕಣ್ಣೀರಾಗುವುದು, ಓರ್ವ ಹೆಣ್ಣು ತನಗಾದ ಅವಮಾನ ನಿಂದನೆಗಳಿಗಾಗಿ ಕಣ್ಣೀರಾಕುವುದು. ಹೀಗೆ ಕಣ್ಣೀರು ಅಂದಾಕ್ಷಣ ಅದೊಂದು ನಮ್ಮೆಲ್ಲರ ತರ್ಕವನ್ನು ಮೀರಿದ ಕೊನೆ ಹಂತ. ಅಳು ಹುಟ್ಟಿನಿಂದಲೇ ನಮ್ಮ ಸಂಗಾತಿ. ನಾವು ಮಕ್ಕಳಾಗಿದ್ದಾಗ ನಮ್ಮ ಭಾವನಾತ್ಮಕ, ಶಾರೀರಿಕ ಅವಶ್ಯಕತೆಗಳಿಗಾಗಿ ಅಳ್ತೇವೆ. ಹಾಗಾಗಿ ಓರ್ವ ಜ್ಞಾನಿ ಶಿಶುಗಳ ಅಳುವನ್ನ ಆಹಾರ ಪೂರೈಸುವ ಹೊಕ್ಕಳ ಬಳ್ಳಿಗೆ ಹೋಲಿಸ್ತಾರೆ. ಹೀಗೆ ಕಣ್ಣೀರಿನ ಮೂಲ ಹುಡುಕಲು ವೈಜ್ಞಾನಿಕವಾಗಿ ಹಲವಾರು ಸಂಶೋಧನೆಗಳೇ ನಡೆದಿವೆ. ಆದರೆ ಇಂದಿಗೂ ಆ ರಹಸ್ಯವನ್ನ ಭೇದಿಸೋಕೆ ಸಾಧ್ಯವಾಗಲೇ ಇಲ್ಲ. ಈ ಸಂಶೋಧನೆಯಲ್ಲಿ ಬಯಲಾಗಿದ್ದೇನೆಂದರೆ, ಈರುಳ್ಳಿ ಕತ್ತರಿಸುವಾಗ ಬರುವ ಕಣ್ಣೀರಿಗೂ, ಆನಂದದಿಂದ ಸುರಿಯುವ ಬಾಷ್ಪಕ್ಕೂ, ನೋವಿನ ಕಂಬನಿಗೂ, ಪಶ್ಚಾತ್ತಾಪದ ಕಣ್ಣೀರಿಗೂ ಅಜಗಜಾಂತರವಾದ ವ್ಯತ್ಯಾಸವಿರುವುದಾಗಿ ಸೂಕ್ಷ್ಮದರ್ಶಕದಲ್ಲಿ ಪರಿಶೀಲಿಸಿದ ವಿಜ್ಞಾನಿಗಳು ಅಭಿಪ್ರಾಯ ಪಡ್ತಾರೆ. ಇದರಲ್ಲಿ ಕಣ್ಣೀರಿನ ಪದರಗಳಲ್ಲಿ ಭಾವನೆಗಳಿಗೆ ತಕ್ಕಂತೆ ಅದರ ವಿಸ್ತಾರವು ಛಿದ್ರ ಛಿದ್ರವಾಗಿರುವುದು ದೃಢವಾಯಿತು. ಆದರೆ ನಿಖರವಾದ ಕಾರಣ ಮಾತ್ರ ಇಂದಿಗೂ ನಿಗೂಢ. ಭಾವನಾತ್ಮಕ ಕಣ್ಣೀರು ಉಕ್ಕಿ ಬರಲು ಅನೇಕ ಕಾರಣಗಳಿವೆ. ದುಃಖ, ನಿರಾಸೆ, ದೈಹಿಕ ಅಥವಾ ಮಾನಸಿಕ ವೇದನೆ ಇವೆಲ್ಲವೂ ನಮ್ಮನ್ನ ಕಣ್ಣೀರಿಡುವಂತೆ ಮಾಡ್ತವೆ. ಸಂತೋಷ, ಸಮಾಧಾನ, ಸಾಧನೆಯಂತಹ ಸನ್ನಿವೇಶಗಳು ಕೂಡ ಭಾವನಾತ್ಮಕ ಕಣ್ಣೀರು ಬರೆಸ್ತಾವೆ. ಆದರೆ ಇವು ಆನಂದ ಬಾಷ್ಪಗಳಾಗಿ ಮನಸ್ಸಿಗೆ ಮುದ ನೀಡ್ತಾವೆ. ಕೆಲವೊಮ್ಮೆ ಒಬ್ಬರು ಅಳುವುದನ್ನು ನೋಡಿ ಇನ್ನೊಬ್ಬರಿಗೆ ಕಣ್ಣೀರು ಬರುತ್ತೆ. ಯಾವುದೇ ಕಾರಣಕ್ಕೆ ಇರಲಿ, ಯಾರಾದರೂ ಅಳುವುದನ್ನು ನೋಡಿದರೆ ಸಾಕು, ನನಗೂ ಅಳು ಬರುತ್ತೆ ಎಂದು ಭಾವನೆ ವ್ಯಕ್ತಪಡಿಸುವವರು ಇದ್ದಾರೆ. ಸಿನಿಮಾಗಳಲ್ಲಿ ನಟಿಸುವವರ ಪಾತ್ರಗಳು ಕೂಡ ನಮ್ಮನ್ನು ಅಳಿಸಿ ಬಿಡ್ತಾವೆ. ಹೀಗೆ ಅಳುವುದಕ್ಕೆ ಕಾರಣ ಏನೇ ಇರಲಿ, ಅದೊಂದು ಆತ್ಮಗಳ ಮೌನ ಭಾಷೆ. ಯಾರು ಅಳುವುದನ್ನ ತಡೆಯಲು ಪ್ರಯತ್ನ ಮಾಡ್ತಾರೋ ಅವರಿಗೆ ಮಾನಸಿಕ ಖಿನ್ನತೆ ಉಂಟಾಗತ್ತೆ ಅಂತ ಮನೋತಜ್ಞರು ಅಭಿಪ್ರಾಯ ಪಡ್ತಾರೆ. ಸುಮಾರು 85% ಸ್ತ್ರೀಯರು ಮತ್ತು 73% ಪುರುಷರು ಅತ್ತ ನಂತರ ಮನಸ್ಸು ಹಗುರಾಗುತ್ತದೆಂದು ವರದಿ ಸಾಬೀತುಪಡಿಸುತ್ತೆ. ನಾವು ಅತ್ತಾಗ ಇತರರು ಪ್ರತಿಕ್ರಿಯಿಸುವ ರೀತಿ ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ.
ಉದಾಹರಣೆಗೆ, ನಾವು ಕಣ್ಣೀರು ಹಾಕಿದಾಗ ಇತರರು ಸಾಂತ್ವನ ಅಥವಾ ಸಹಾಯ ನೀಡುವುದಾದರೆ ನಮಗೆ ನಿರಾಳ ಅನಿಸುತ್ತೆ. ಆದರೆ ನಾವು ಕಣ್ಣೀರಿಟ್ಟಾಗ ಇತರರು ಸರಿಯಾಗಿ ಪ್ರತಿಕ್ರಿಯಿಸದಿದ್ದರೆ ಮುಜುಗರವಾಗಬಹುದು ಅಥವಾ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆಂಬ ಭಾವನೆ ಉಂಟಾಗತ್ತೆ. ಕಣ್ಣೀರು ಹಿಂದಿರುವ ರಹಸ್ಯ ಇನ್ನೂ ರಹಸ್ಯವಾಗೇ ಉಳಿದಿದೆ. ಆದರೆ ನಮಗೆ ಗೊತ್ತಿರುವುದಿಷ್ಟೇ, ಕಣ್ಣೀರು ಸುರಿಸುವುದು ದೇವರು ಕೊಟ್ಟಿರುವ ಒಂದು ಕುತೂಹಲಕಾರಿ ಭಾವನಾತ್ಮಕ ಪ್ರತಿಕ್ರಿಯೆ. ವೈಜ್ಞಾನಿಕವಾಗಿ ಕಣ್ಣೀರಿನ ವ್ಯಾಖ್ಯಾನ ಗಮನಿಸಿದಾಗ, ಸಾಮಾನ್ಯವಾಗಿ ನವಜಾತ ಶಿಶು ಅಳುವಾಗ ಕಣ್ಣೀರು ಸುರಿಸೋದಿಲ್ಲ. ಕಣ್ಣುಗಳನ್ನು ಸಂರಕ್ಷಿಸಲು ಬೇಕಾದಷ್ಟು ತೇವಾಂಶ ಶಿಶುಗಳಲ್ಲಿರುತ್ತೆ. ಕೆಲವು ವಾರಗಳು ಕಳೆದ ನಂತರವಷ್ಟೇ ಅವುಗಳ ಕಣ್ಣೀರ ಗ್ರಂಥಿ ಸಂಪೂರ್ಣವಾಗಿ ವಿಕಸಿಸಿದಾಗ ಕಣ್ಣೀರು ಬರಲು ಆರಂಭವಾಗುತ್ತೆ. ಕಣ್ಣೀರನ್ನ ಮೂರು ಬಗೆಯಾಗಿ ವಿಂಗಡಿಸಬಹುದು. ಒಂದು ಕನಿಷ್ಠ ಮಿತಿಯ ಕಣ್ಣೀರು. ಇದು ಕಣ್ಣೀರಿನ ಗ್ರಂಥಿಯಿಂದ ನಿರಂತರವಾಗಿ ಉತ್ಪತ್ತಿಯಾಗುವ ತಿಳಿ ದ್ರವ. ಇದು ಕಣ್ಣನ್ನು ಸಂರಕ್ಷಿಸಿ ತೇವದಿಂದಿರಿಸುತ್ತೆ. ಅಲ್ಲದೆ ನಮ್ಮ ದೃಷ್ಟಿಯನ್ನು ಕೂಡ ವೃದ್ಧಿಸುತ್ತೆ. ಕಣ್ಣು ಮಿಟುಕಿಸಿದಾಗಲೆಲ್ಲ ಈ ದ್ರವವು ನಮ್ಮ ಕಣ್ಣುಗಳನ್ನು ಆವರಿಸುತ್ತೆ. ಇನ್ನು ಎರಡನೇದು ಪ್ರತಿಕ್ರಿಯಾತ್ಮಕ ಕಣ್ಣೀರು. ಯಾವುದೇ ವಸ್ತು ಅಥವಾ ಧೂಳು ಕಣ್ಣಿಗೆ ಬಿದ್ದಾಗ ಬರುವಂಥದ್ದೇ ಈ ಪ್ರತಿಕ್ರಿಯಾತ್ಮಕ ಕಣ್ಣೀರು. ಇದು ನಾವು ಆಕಳಿಸುವಾಗ ಮತ್ತು ನಗುವಾಗಲೂ ಬರುತ್ತೆ. ಇನ್ನು ಮೂರನೇದು ಭಾವನಾತ್ಮಕ ಕಣ್ಣೀರು. ಈ ಕಣ್ಣೀರು ಮನುಷ್ಯರಿಗೆ ಮಾತ್ರ ಬರುವಂಥದ್ದು. ನಾವು ಭಾವನಾತ್ಮಕವಾಗಿ ಕುಗ್ಗಿ ಹೋದಾಗ ಈ ಕಣ್ಣೀರನ್ನು ಸುರಿಸ್ತೇವೆ. ಪ್ರತಿಕ್ರಿಯಾತ್ಮಕ ಕಣ್ಣೀರಿಗಿಂತ ಈ ಕಣ್ಣೀರಿನಲ್ಲಿ ಪ್ರೋಟೀನ್ ಅಂಶ ಸುಮಾರು 24% ಹೆಚ್ಚಿರುತ್ತೆ. ಇದೇ ನೋಡಿ ಮನುಷ್ಯನಿಗೆ ದೇವರು ನೀಡಿರುವ ಅಮೋಘವಾದ ಕೊಡುಗೆ. ಸಾಮಾನ್ಯವಾಗಿ 24 ಗಂಟೆಗಳ ಅವಧಿಯಲ್ಲಿ 0.75ರಿಂದ 1.1 ಗ್ರಾಂ ಕಣ್ಣೀರು ಸ್ರವಿಕೆಯಾಗುತ್ತೆ. ಈ ಪ್ರಮಾಣ ವಯಸ್ಸಾದಂತೆ ಕಡಿಮೆಯಾಗತ್ತೆ. ಈಗ ಕಣ್ಣೀರಿಗೂ ಮನುಷ್ಯನಿಗೂ ಅದೆಂಥ ನಂಟು ಅನ್ನೋದನ್ನು ಗಮನಿಸಿದಾಗ, ಮೊದಲಿಗೆ ಮನೆಯಲ್ಲಿ ಯಾರಾದರೂ ಮರಣಿಸಿದಾಗ ನಮಗೆ ಆಗುವ ವೇದನೆ, ಅಸಹನೀಯ ನೋವು ಒಂದು ಗಂಟೆಯವರೆಗೂ ಕಣ್ಣೀರಿನ ಮೂಲಕ ಹರಿದು ಈ ಪ್ರಕೃತಿಯ ಶಕ್ತಿಯಲ್ಲಿ ಆವಿಯಾಗಿ ಬೆರೆತು ಬಿಡುತ್ತೆ. ಆ ಕ್ಷಣ ನಮ್ಮೊಂದಿಗೆ ಬೇರೆಯವರು ಕೂಡ ಕಣ್ಣೀರಿನ ಮೂಲಕವೇ ಸಾಂತ್ವನ ತಿಳಿಸ್ತಾರೆ. ಕ್ರಮೇಣ ನಮ್ಮ ದುಃಖ ದುಗುಡವೆಲ್ಲವೂ ನಮ್ಮ ಕಣ್ಣೀರಿನ ಮೂಲಕ ಜಾರಿ ಹೊರಬಂದು ಮನಸ್ಸಿಗೆ ಹಿತವಾಗುವಂತೆ ಮಾಡುತ್ತೆ. ತದನಂತರವೇ ಈ ಪ್ರಕೃತಿಯ ಸಹಜ ಪ್ರಕ್ರಿಯೆಗೆ ಹೊಂದಿಕೊಂಡು ಬಿಡ್ತೀವಿ. ಅದೇ ಕಣ್ಣೀರು ನಮ್ಮ ಸುತ್ತಮುತ್ತಲಿನ ನಾನಾ ಮಜ್ಜಲುಗಳಲ್ಲಿ ರೂಪಾಂತರಗೊಂಡು ಭಾವನೆಗಳಲ್ಲಿ ನಾನಾ ಜನ್ಮ ತಾಳಿ ಕಣ್ಣೀರಿನ ರೂಪದಲ್ಲಿ ಹೊರಬರುತ್ತೆ. ಅಂದರೆ ಕಣ್ಣೀರು ಅನ್ನೋದು ಪ್ರೀತಿಯ ಪ್ರತೀಕ. ಕಣ್ಣೀರು ಆ ಭಗವಂತನ ದ್ಯೋತಕವೇ ಸರಿ. ಓರ್ವ ಅಸಹಾಯಕನಾದವನ ಕೊನೆ ಉತ್ತರವೇ ಕಣ್ಣೀರು. ಶ್ರೀಕೃಷ್ಣ ಹೇಳಿದಂತೆ, ನಾನು ನಿನ್ನ ಎದೆಗೂಡಿನಲ್ಲಿ ಕಿಡಿಯಂತೆ ಬೆಳಗುತ್ತಿರುವೆ, ನನ್ನನ್ನ ಸೇರಲು ಮನಸ್ಸು ಮೀರಿ ಒಳಕ್ಕೆ ಬಾ ಎಂದಿದ್ದಾನೆ. ಅಂದರೆ ಮನಸ್ಸು ಅನ್ನೋ ಸಂಗಾತಿಯನ್ನ ಕಳಚಿಕೊಂಡು ಆತ್ಮವೆಂಬ ವೈರಾಗಿಯನ್ನ ಸೇರಬೇಕು ಅನ್ನೋದು ಶ್ರೀಕೃಷ್ಣನ ಮಾತು. ಯಾರು ಜೀವನದಲ್ಲಿ ತುಂಬಾ ನೊಂದಿರುತ್ತಾನೋ ಅವರಿಗೆ ಕಷ್ಟದ ಅನುಭವ ಹೇಳಬೇಕಿಲ್ಲ. ಯಾರು ಇನ್ನೊಬ್ಬರ ಕಣ್ಣೀರಿನೊಂದಿಗೆ ಧ್ವನಿ ಸೇರಿಸಿರುತ್ತಾನೋ ಅವರಿಗೆ ಸಾಂತ್ವನದ ಮಾತು ಇಷ್ಟವಾಗೋದಿಲ್ಲ. ಹಾಗೆ ಯಾರು ದೇವರನ್ನ ನೆನೆದು ಕಂಬನಿಯ ಪ್ರಣಾಮ ಸಲ್ಲಿಸ್ತಾರೋ ಅವರಿಗೆ ದೇವರನ್ನ ಹುಡುಕುವ ಪರಿ ಬೇಕಾಗಿಲ್ಲ.
ಇದು ಜೀವನದ ಸತ್ಯ. ರಾಮಕೃಷ್ಣ ಪರಮಹಂಸರು ಹೇಳಿದಂತೆ ಮನುಷ್ಯ ಕೇವಲ ಅವನ ಕಷ್ಟಗಳಿಗೆ, ಬೇಕು ಬೇಡಗಳಿಗೆ ಮಾತ್ರ ಕಣ್ಣೀರು ಹರಿಸ್ತಾನೆ ವಿನಃ, ಓ ಭಗವಂತ, ನೀನು ಹೇಗಿದೀಯಾ, ಎಲ್ಲಿದ್ದೀಯಾ, ನಿನ್ನನ್ನು ನೋಡಬೇಕು, ಬಾ ಬೇಗ, ನನಗೆ ಈ ಬದುಕು, ಈ ಸಂಸಾರ, ಈ ಜಂಜಾಟ, ಈ ತಾತ್ಕಾಲಿಕ ಸುಖ ಬೇಡ, ನನಗೆ ನಿನ್ನ ಶಾಶ್ವತ ಸಾನ್ನಿಧ್ಯ ಬೇಕು ಎಂದು ಮಗುವಿನಂತೆ ಆಕ್ರಂದಿಸಿ ಅತ್ತಾಗ ಮಾತ್ರ ಆ ಭಗವಂತ ತಾಯಿಯಂತೆ ನಮ್ಮ ಕೈ ಹಿಡಿಯುತ್ತಾನೆಂದು ರಾಮಕೃಷ್ಣರು ನರೇಂದ್ರರಿಗೆ ಹೇಳ್ತಾರೆ. ಬುದ್ಧ ಹೇಳಿದಂತೆ ಇಡೀ ಜಗತ್ತನ್ನೇ ಗೆಲ್ಲಬಹುದೇ ವಿನಃ ನಮ್ಮ ಕೊನೆ ಕ್ಷಣದವರೆಗೂ ಮನಸ್ಸನ್ನ ಗೆಲ್ಲಲಾಗುವುದಿಲ್ಲ ಎಂದು. ಹೀಗೆ ಮಹಾನ್ ತತ್ವಜ್ಞಾನಿಗಳು ಹೇಳುವ ಅಂತಿಮ ತಾರ್ಕಿಕ ಉತ್ತರವೇ ಮನಸ್ಸನ್ನ ಗೆಲ್ಲುವಂತ. ಯಾರು ಮನಸ್ಸನ್ನ ಗೆಲ್ಲೋದಕ್ಕೆ ಮುಂದಾಗ್ತಾರೋ ಅವರಿಗೆ ಕಣ್ಣೀರೇ ಉತ್ತರವಾಗುತ್ತಾ ಹೋಗುತ್ತೆ. ಮನಸ್ಸು ಪ್ರತಿಕ್ಷಣ ಒಂದಿಲ್ಲೊಂದು ಪರೀಕ್ಷೆಗೆ ಒಳಪಡಿಸುತ್ತಲೇ ಇರುತ್ತೆ. ಬೇಡದ ನಾನಾ ವಿಚಾರಗಳನ್ನ ತಲೆ ತುಂಬಿಬಿಡುತ್ತೆ. ಆದರೆ ಮನಸ್ಸಿನ ಮೂಲಕ ಕೈ ಹಾಕಿದಾಗ ಮಾತ್ರ ಆ ಭಗವಂತ ನಮ್ಮ ತಪ್ಪು ಒಪ್ಪುಗಳ ಪಶ್ಚಾತ್ತಾಪಕ್ಕಾಗಿ ಕಣ್ಣೀರಿನ ಮೂಲಕವೇ ನಮ್ಮೊಂದಿಗೆ ಮಾತನಾಡ್ತಾನೆ. ಆ ಕ್ಷಣ ಒಂದು ಸುಮಧುರವಾದ ಅನುಬಂಧ. ನಮ್ಮ ನೋವಿಗೆ ಆ ಭಗವಂತ ಕಣ್ಣೀರಿನ ಮೂಲಕವೇ ಉತ್ತರಿಸ್ತಾನೆ. ಸಮುದ್ರ ಮಂಥನದ ಸಮಯದಲ್ಲೂ 14 ಅಮೂಲ್ಯ ರತ್ನಗಳು ಹೊರಬಂದದ್ದು ಕೂಡ ನೀರಿನ ಸಾಮರ್ಥ್ಯದಿಂದಲೇ. ಆದರೆ ಸಮುದ್ರ ದಾಳದಲ್ಲಿ ಕೂರ್ಮಾವತಾರಿಯಾಗಿ ಮಂದಾರ ಪರ್ವತವನ್ನ ಎತ್ತಿ ಹಿಡಿದ ಪರಮಾತ್ಮ ಅವನೆಷ್ಟೇ ನೋವುಂಡರೂ ಕೂಡ ಕಡಗೋಲು ಕಡಿದಾಗಲೇ ಅತ್ಯಮೂಲ್ಯವಾದ ರತ್ನಗಳನ್ನು ದಯಪಾಲಿಸಿದ. ಆದರೆ ದೈತ್ಯರು ದಾನವರು ಆ ರತ್ನಗಳಿಗೆ ಮಾರು ಹೋದರೆ ವಿನಃ ಸಮುದ್ರ ದಾಳದಲ್ಲಿ ಅಡಗಿರುವ ರಹಸ್ಯಗಳನ್ನು ಎಂದಿಗೂ ಹುಡುಕಲೇ ಇಲ್ಲ. ಹೀಗಾಗಿ ಸಮುದ್ರವೇ ಸೃಷ್ಟಿಯ ಮೂಲ ರಹಸ್ಯ ಹೊದ್ದು ಮಲಗಿದೆ. ಹಾಗೆ ಮನುಷ್ಯ ಕೂಡ ದೇಹರೂಪಿಯಾಗಿ ಈ ಭೂಮಂಡಲದಲ್ಲಿ ಅಲೆದಾಡ್ತಿದ್ದಾನೆ. ಕೇವಲ ತನಗೆ ಸುಲಭವಾಗಿ ಸಿಗುವ ವಸ್ತುಗಳ ಮೇಲೆ ಆಸಕ್ತಿ ತೋರುತ್ತಾನೆ ವಿನಃ ಅದರ ಮೂಲದ ರಹಸ್ಯವನ್ನ ಹುಡುಕಲೇ ಇಲ್ಲ. ಹಾಗಾಗಿ ಮಹಾನ್ ಜ್ಞಾನಿಗಳು ಪ್ರೀತಿ ತೋರುವಾಗ ಕಣ್ಣೀರಿನ ಮೂಲಕವೇ ಅನುಕಂಪ ತೋರುತ್ತಾರೆ. ಓರ್ವ ಸಾಧನೆ ಮಾಡುವ ಸಂತ ಕೂಡ ಧ್ಯಾನಸ್ಥ ಸ್ಥಿತಿಯಲ್ಲಿ ಕುಳಿತಾಗಲೂ ಕಣ್ಣೀರು ಹರಿಸುತ್ತಲೇ ಇರ್ತಾನೆ. ಯಾಕಂದ್ರೆ ಕಣ್ಣೀರಿನ ಮುಖಾಂತರವೇ ಆ ಭಗವಂತ ಅನುಭವಕ್ಕೆ ಬರ್ತಾನೆ. ಅಲ್ಲಿ ದ್ವೇಷ, ಅಸೂಯೆ, ಕ್ರೋಧ, ಮದ, ಮತ್ಸರಗಳ ಸುಳಿವೇ ಇರೋದಿಲ್ಲ. ಕೇವಲ ಪರಿಪೂರ್ಣವಾದ ನಿಷ್ಕಲ್ಮಶವಾದ ಅನುಭವವಿರುತ್ತೆ. ಕಣ್ಣೀರಿನ ಭಾವನೆಯನ್ನ, ಅದರ ಸ್ಪರ್ಶ ಸುಖವನ್ನ ಯಾರು ಅನುಭವಿಸ್ತಾರೋ ಅಂಥವರಿಗೆ ಮಾತ್ರ ದೇವರ ಅಸ್ತಿತ್ವ ತಿಳಿಯುತ್ತಾ ಹೋಗುತ್ತೆ. ಪ್ರಶ್ನೆಗಳಿಗೆ ಸಾವಾಗಿ ಉತ್ತರಗಳು ಜನ್ಮ ತಳೆಯುತ್ತಾ ಹೋಗುತ್ತವೆ. ಅದೇ ನಾನು ಅನ್ನೋ ಅನುಭವ, ನನ್ನ ಅಸ್ತಿತ್ವದ ಅನುಭವ, ನಾನು ಯಾರು ಅನ್ನೋ ಎಲ್ಲ ಗೊಂದಲಗಳಿಗೂ ನೆಲೆ ಕಂಡುಕೊಳ್ಳುವ ವೇದಿಕೆಯಾಗತ್ತೆ ಕಣ್ಣೀರು. ಎಂದಿಗೂ ಸಮುದ್ರ ಹೇಗೆ ನಿಗೂಢವೋ ಹಾಗೆ ಕಣ್ಣೀರು ಕೂಡ.
ಕಣ್ಣೀರು ಬತ್ತಿ ಹೋದ ನಂತರವೇ ದ್ವೇಷ ಹುಟ್ಟೋದು, ಕ್ರೋಧ ಹುಟ್ಟೋದು, ಅಸೂಯೆ ಹುಟ್ಟೋದು. ಅಂದರೆ ಆತ್ಮನ ಅಭಿವ್ಯಕ್ತಿಯೇ ಕಣ್ಣೀರು. ಅವನಂತೆಯೇ ಕಣ್ಣೀರು ಕೂಡ ಪರಮ ಪವಿತ್ರ. ಸಾಧ್ಯವಾದರೆ ನೀವು ಕೂಡ ಆ ಸುಂದರ ಕ್ಷಣಗಳನ್ನು ಅನುಭವಿಸಲು ಸಿದ್ಧರಾಗಿ. ಕಂಬನಿ ತಂತಾನೇ ಹೊಸರುತ್ತೆ, ಇದು ಸತ್ಯವಾದ ಮಾತು. ನೋಡುವ ಕಣ್ಣಿಗೆ ಇಲ್ಲದ ಮೈಲಿಗೆ ಭಾವನೆಗಳಿಗೆ ಬರಲು ಹೇಗೆ ಸಾಧ್ಯ ಅಲ್ವಾ? ಇವಿಷ್ಟು ಕಣ್ಣೀರಿನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.